NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು ಅವಕಾಶ ಇದೆಯಾ ಇಲ್ಲ ಅಂತಕ್ಕಂಥ ಒಂದು ನಿರ್ಧಾರ ಮಾಡ್ತಕ್ಕಂಥ ಹೋರಾಟ ಇದು. ಯಾಕಂದ್ರೆ ಇವತ್ತು ಲೇಬರ್ ಕೋಡ್ ತಂದಿರ್ತಕ್ಕಂಥದ್ದು ಇಡೀ ದೇಶದ ಕಾರ್ಮಿಕರಿಗೆ ಮಾತ್ರ ಅಲ್ಲ, ಇಡೀ ದೇಶದ ಎಲ್ಲ ಜನರ ಒಂದು ಬದುಕನ್ನ ನಿರ್ನಾಮ ಮಾಡ್ತಕ್ಕಂಥ ಲೇಬರ್ ಕೋಡ್ ಅದು. ಲೇಬರ್ ಕೋಡ್ ಅಂತ ಹೇಳಿದ್ರೆ ಹಿಂದೆ ಇದ್ದಂಥ 29 ಕಾರ್ಮಿಕ ಕಾನೂನುಗಳು, ಆ 29 ಕಾರ್ಮಿಕ ಕಾನೂನುಗಳು ನೂರಾರು ವರ್ಷಗಳ ಒಂದು ಹೋರಾಟದಿಂದ ಬಂದಿರತಕ್ಕಂಥದ್ದು.
ಗಲಾಟೆ ಆಗ್ತದೆ.
ಈ ದೇಶಕ್ಕೆ ಬರೋಕ್ಕಿಂತ ಮೊದಲೇ ಆ ಒಂದು 29 ಕಾನೂನು, ಇನ್ನು ಜೊತೆಗೆ ಇನ್ನೂ 20 ಕಾನೂನುಗಳು, ಸುಮಾರು 44 ಕಾನೂನುಗಳು ಜಾರಿಗೆ ಬಂದಿತ್ತು. ಆದರೆ ಇವತ್ತು ನರೇಂದ್ರ ಮೋದಿ ಅವರು ಕಾರ್ಪೊರೇಟ್ ಕಂಪ್ನಿಗಳು ಇವತ್ತು ಸಹಾಯ ಮಾಡ್ಬೇಕಂತೇಳಿ, ಪ್ರೈವೇಟ್ ಕಂಪ್ನಿಗಳು ಇವತ್ತು ಸಹಾಯ ಮಾಡ್ಬೇಕಂತೇಳಿ 29 ಕಾರ್ಮಿಕ ಕಾನೂನುಗಳು ಇವತ್ತು ಮರ್ಜ್ ಮಾಡಿ 4 ಲೇಬರ್ ಕೋಡ್ ಮಾಡಿಬಿಟ್ಟಿದ್ದಾರೆ. 4 ಲೇಬರ್ ಕೋಡ್ ಬಂದರೆ ಇವತ್ತು ಕಾರ್ಮಿಕರಿಗೆ ಯಾವುದೇ ಮುಷ್ಕರದ ಹಕ್ಕಿರಲ್ಲ, ಸಂಘ ಕಟ್ಟ ಹಕ್ಕಿರಲ್ಲ. ಇವತ್ತೇನು ನಾವು 8 ಗಂಟೆ ಕೆಲಸ ಮಾಡ್ತೇವೆ, ಅದು 12 ಗಂಟೆ ಮಾಡಬೇಕಾಗತ್ತೆ. ಕನಿಷ್ಠ ಕೂಲಿ ಕೇಳೋಂಗಿಲ್ಲ, ಗ್ರಾಚ್ಯುಟಿ ಕೇಳೋಂಗಿಲ್ಲ, ಪೆನ್ಷನ್ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ಹೈದರಾಬಾದ್ ಬರ್ತಾ ಇದೆ. ಸೊ 4 ಕೋಡ್ಗಳು ಇವತ್ತು ನಮಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಇವತ್ತು ಮಾರಕವಾದಂಥ ಒಂದು ಕಾನೂನು. ಇನ್ನೊಂದು ಇವತ್ತು ತಂದಿರ್ತಕ್ಕಂಥದ್ದು Mahatma Gandhi National Rural Employment Guarantee Scheme. Mahatma Gandhi ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ ಅದು UPA ಒಂದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎಡಪಕ್ಷದ ಒಂದು ಬೆಂಬಲದಿಂದ ಬಂದಂಥ ಒಂದು ಕಾಯ್ದೆ ಅದು. ಆ MGNREGA ಪ್ರಕಾರ ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡ ರೈತರು, ಸಣ್ಣ ರೈತರು, ಕೂಲಿಕಾರ ಏನಾದ್ರು ಅರ್ಜಿ ಹಾಕೊಂಡು ಕೆಲಸ ಕೊಡ್ಬೇಕಾದ್ರೆ ಕೊಟ್ಬಿಡಬೇಕು. ಅದು ಬಂದು ಡಿಮ್ಯಾಂಡ್ ಡ್ರಿವನ್ ಅಂತ ಹೇಳ್ತಾರೆ. ಇವತ್ತು ನಾವು ಕೇಳಿದ್ರೆ ಕೆಲಸ ಕೊಡ್ತಕ್ಕಂಥ ಕಾನೂನು ಅದು. ಅದೇ ರೀತಿ ಆ ಒಂದು ಕಾನೂನಲ್ಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ 90% ಬೇರ್ ಮಾಡ್ತಾಯಿದ್ರು. 90% ಕಾಸ್ಟ್ ಎಂಟೈರ್ ಇವತ್ತು ನಮ್ಮ ಏನು ರೇಗಾದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿದ್ದಾರೆ ಅವರಿಗೆ ಕೂಲಿ ಎಂಟೈರ್ 100% ಕೊಡ್ತಾಯಿದ್ರು. ಮೆಟೀರಿಯಲ್ ಕಾಸ್ಟ್ನಲ್ಲಿ ಇವತ್ತು 90% ಕೊಡ್ತಾಯಿದ್ರು. ನಮ್ಮ ರಾಜ್ಯ ಸರ್ಕಾರ ಮೆಟೀರಿಯಲ್ ಮಾತ್ರ ಇವತ್ತು 10% ಕೊಡ್ತಾಯಿದ್ರು. ಈಗ ಹೊಸ ಕಾನೂನಲ್ಲಿ ಏನು ಮಾಡಿದ್ದಾರೆ ಅಂದರೆ 60% ಮಾತ್ರ ನಾವು ಕೊಡ್ತೀವಿ ಸೆಂಟರಿಂದ, ನೀವು 40% ಹಾಕೋಬೇಕಂತೇಳಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ಬೇರೆ ರಾಜ್ಯ ಸರ್ಕಾರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಅಂದರೆ ಯಾವುದೇ ಜವಾಬ್ದಾರಿ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಇರಲ್ಲ. ಅದೇ ರೀತಿ ನಮ್ಮ ಗ್ರಾಮೀಣ ಪ್ರದೇಶದಕ್ಕಂಥ ಪಂಚಾಯತಿಯವರಿಗೆ ಇವತ್ತು ಕೆಲಸ ಇವತ್ತು ಆಯ್ಕೆ ಮಾಡ್ತಕ್ಕಂಥ ಹಕ್ಕಿರಲ್ಲ. MNREGA ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಸಂಬಂಧಪಟ್ಟ ಪಂಚಾಯತಿಗಳು ಎಲ್ಲಿ ಕಾಲುವೆ ಆಗಿರಬೇಕು, ಎಲ್ಲಿ ಇವು ಸಮುದಾಯ ಭವನ ಕಟ್ಟಬೇಕು, ಅಥವಾ ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಮಾಡ್ಬೇಕನ್ನ ಅವ್ರು ತೀರ್ಮಾನ ಮಾಡ್ತಾಯಿದ್ರು. ಆದರೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಅವರು ಹೇಳ್ತಾರೆ ಯಾವ ಹಳ್ಳಿನಲ್ಲಿ ಏನು ಕೆಲಸ ಮಾಡ್ಬೇಕಂತೇಳಿ. ಆ ಸ್ವತಂತ್ರ ಕೂಡ ಇವತ್ತು ಕಿತ್ಕೊಂಡ್ಬಿಟ್ಟಿದ್ದಾರೆ. ಆದ್ರಿಂದ ಇವತ್ತು ಈ ಒಂದು ಜಿ ರಾಮ್ಜಿ ಅಂತ ಹೇಳಿ ಇವತ್ತು ಹೆಸರು ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ನಮಗೇನೋ ಇವತ್ತು ಅದರಲ್ಲಿ ತಕರಾರೇನಿಲ್ಲ. ಮೊದಲಿಂದ ಕೂಡ ಬಿಜೆಪಿ ಅವರಿಗೆ ಮತ್ತೆ ಇವತ್ತು ಇರ್ತಕ್ಕಂಥ ಸರ್ಕಾರಗಳಿಗೆ ಕೇಂದ್ರದಲ್ಲಿ ಅವರಿಗೆ ಮಹಾತ್ಮ ಗಾಂಧಿ ಅಂದ್ರೆ ಇಡಿಸಲ್ಲ ಅವರಿಗೆ. ಮಹಾತ್ಮ ಗಾಂಧಿನ ಅವರು ಎಲ್ಲ ರೀತಿಯಲ್ಲಿ ಕೂಡ ಅವರು ಕಣ್ಣ ಮಾಡ್ತಾ ಇರ್ತಾರೆ. ಇವಾಗ MGNREGA ಆಗಿರ್ತಕ್ಕಂಥ ಹೆಸರು ಕೂಡ ಬದಲಾವಣೆ ಮಾಡಿ ಜಿ ರಾಮ್ಜಿ ಅಂತ ಹೇಳ್ಬಿಟ್ಟಿದ್ದಾರೆ. ಹೆಸರು ಬದಲಾವಣೆ ಮಾಡ್ಕೊಳ್ಳಿ, ಆದರೆ ಆ ಒಂದು ಆ್ಯಕ್ಟ್ನಲ್ಲಿ ಇರ್ತಕ್ಕಂಥ ಕಂಟೆಂಟ್ಸ್ ಏನಿದೆ, ಹಲವಾರು ಅಂಶಗಳೇನಿದೆ, ಬಡವರ ಪರವಾಗಿರ್ತಕ್ಕಂಥ ಅಂಶಗಳೇನಿದೆ, ಅದನ್ನು ಇವತ್ತು ತೆಗೆದಾಕ್ಬಿಟ್ಟು ಇವತ್ತು ಯಾವುದೇ ಇವತ್ತು ಸವಲತ್ತು ಇಲ್ಲದೆ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ಬಡ ರೈತರಿಗೆ, ಸಣ್ಣ ರೈತರಿಗೆ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರತಿಭಟನೆ ಮಾಡಿ ಇವತ್ತು ಅದನ್ನು ವಾಪಸ್ ತಗೋಬೇಕಂತೇಳಿ ನಾವು ಕೇಳ್ತಾ ಇದ್ದೀವಿ. ಅದೇ ಜೊತೆಗೆ ಇವತ್ತು 4 ಲೇಬರ್ ಕೋಡ್ ವಾಪಸ್ ಆಗಬೇಕು, ಜಿ ರಾಮ್ಜಿ ವಾಪಸ್ ಆಗಬೇಕು. ಜೊತೆಗೆ ಇವತ್ತು ಗ್ರಾಮ ಪಂಚಾಯತ್ ನೌಕರರು, ಕಟ್ಟಡ ಕಾರ್ಮಿಕರು, ಅಂಗನವಾಡಿಯವರು, ಬಿಸಿ ಊಟದವರು, ಆಶಾ ಇವರೆಲ್ಲ ಕೂಡ ಕನಿಷ್ಠ ಕೂಲಿ ಇವತ್ತು ಸುಪ್ರೀಂ ಕೋರ್ಟ್ ಅವರು ಹೇಳಿದ್ದಾರೆ 36,000 ರೂಪಾಯಿ ಇವತ್ತಿನ ಬೆಲೆ ಏರಿಕೆ ಒಂದು ಪರಿಗಣಿಸಿ 36,000 ರೂಪಾಯಿ ಇವತ್ತು ಕೊಡ್ಬೇಕಂತ ಹೇಳಿದ್ರೆ ಇವತ್ತು ಬಿಸಿ ಊಟದವರಿಗೆ ಕೇವಲ 4,700, 4,600 ಕೊಡ್ತಾ ಇದ್ದಾರೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಶೇರೇ ಇಲ್ಲ. ಇವತ್ತು 20 ವರ್ಷಗಳಿಂದ ಅವರು 1 ರೂಪಾಯಿ ಕೂಡ ಹೆಚ್ಚು ಮಾಡಲಿಲ್ಲ. ಬರೀ ರಾಜ್ಯ ಸರ್ಕಾರ ಇವತ್ತು ಬಿಸಿ ಊಟದವರಿಗೆ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಅಂಗನವಾಡಿಯವರು ಕೂಡ ಇವತ್ತು ಕನಿಷ್ಠ ಕೂಲಿ ಕೊಡ್ಬೇಕಂತ ಕೇಳಿದ್ರೆ ಇವತ್ತು ಅವರು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅವರು 18ರಿಂದ ಕಳೆದ 8 ವರ್ಷಗಳಿಂದ ಅವರು ಈ ಒಂದು ಏನು ಈ ಕಾನೂನಲ್ಲಿ ಬರ್ತಕ್ಕಂಥ ಅಂಗನವಾಡಿಯವರಿಗೆ ಸಂಬಳ ಹೆಚ್ಚು ಮಾಡಿಲ್ಲ. ಆದ್ರಿಂದ ಬಂದಲ್ಲಿ ಇವತ್ತು ಎಲ್ಲ ವರ್ಗದ ಜನರಿಗೆ ಇವತ್ತು ತೊಂದರೆ ಆಗ್ತಾ ಇದೆ. ಕಟ್ಟಡ ಕಾರ್ಮಿಕರ ಸವಲತ್ತುಗಳನ್ನು ಒಂದೊಂದಾಗಿ ಇವತ್ತು ತೆಗೆದಾಕ್ತಾ ಇದ್ದಾರೆ. ಇವತ್ತೆಲ್ಲ ಮಾತಾಡ್ತಾರೆ ಸಂತೋಷ್ ಲಾಡ್ ಬಗ್ಗೆ. ಅದು ಸಂತೋಷ್ ಲಾಡ್ ಏನು ಮಾಡ್ತಾ ಇದ್ದಾರೆ, 19 ಸೌಲಭ್ಯಗಳನ್ನ ಇವತ್ತು ಜಾರಿ ಮಾಡೋದು ಬಿಟ್ಟು ಇವತ್ತು ಏನು ಇವತ್ತು ಸಂಚಾರಿ ಆರೋಗ್ಯ ಕ್ಲಿನಿಕ್ಕು, ಕಿಟ್ಗಳು ಬೇರೆ ಬೇರೆ ರೀತಿಯಲ್ಲಿ ದುಂದುವೆಚ್ಚ ಮಾಡ್ತಾ ಇದ್ದಾರೆ. ಅದನ್ನು ಇವತ್ತು ಕೇಳಬೇಕಾಗಿದೆ ನಮ್ಮ MLA ಅವರು. ಇವತ್ತು 19 ಸೌಲಭ್ಯಗಳು ಇವತ್ತು ಕಟ್ಟಡ ಕಾರ್ಮಿಕರಿಗೆ ಬರ್ತಾ ಇದೆಯಾ? ಸಂತೋಷ್ ಲಾಡ್ನ ನಾವು ಕೂಡ ಒಪ್ಕೊಂತೀವಿ. ಅವರು BJP ಅವ್ರನ್ನ ಇವತ್ತು ಏನಾದರೂ ಟೀಕೆ ಮಾಡ್ಬೇಕಾದ್ರೆ ಚೆನ್ನಾಗಿ ಮಾಡ್ತಾರೆ. ಆದರೆ ಲೇಬರ್ ಕೋಡ್ಸ್ ಅಂತ ಹೇಳಿ ಬಂದಾಗ ಅಲ್ಲಿ ಮೋದಿ ಅವರು ಏನು ಲೇಬರ್ ಕೋಡ್ಸ್ ಇವತ್ತು ಜಾರಿ ಮಾಡಿದ್ದಾರೆ, ಅದನ್ನ ನಾನು ಇಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸಂತೋಷ್ ಲಾಡ್ ಅವರು. ಇಲ್ಲಿ ಸಿದ್ದರಾಮಯ್ಯ ಸರ್ಕಾರದ ಒಂದು ದ್ವಂದ್ವ ನೀತಿಯನ್ನು ನಾವು ಇಲ್ಲಿ ಖಂಡನೆ ಮಾಡಬೇಕಾಗಿದೆ. ಒಂದು ಕಡೆ ನೀವು ಅಸೆಂಬ್ಲಿಯಲ್ಲಿ ಜಿ ರಾಮ್ಜಿ ಬೇಡ ಅಂತ ಹೇಳಿ ನೀವು ರೆಸಲ್ಯೂಷನ್ ಪಾಸ್ ಮಾಡಿ ತೀರ್ಮಾನ ಮಾಡ್ತೀರಾ. ಅದೇ ಸಂದರ್ಭದಲ್ಲಿ ಮೋದಿ ಅವರು ಇವತ್ತು ಜಾರಿಗೆ ತಂದಿರತಕ್ಕಂಥ 4 ಲೇಬರ್ ಕೋಡ್ಗಳನ್ನ ನಾವು ಇಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಮಿನಿಸ್ಟರ್ ಎಲ್ಲ ಸಂತೋಷ್ ಲಾಡ್ ಹೇಳ್ತಾ ಇದ್ದಾರೆ. ಯಾಕೆ ಇದ್ರ ಬಗ್ಗೆ ಮಾತಾಡಲ್ಲ? ಯಾಕೆ ನೀವು BJP ಅವರ ತಂದಿರ್ತಕ್ಕಂಥ ಕಾನೂನು ಒಂದು ಒಪ್ಕೊಂತಾರೆ, ಒಂದು ಯಾಕೆ ನೀವು ಒಪ್ಕೊಳ್ಳಲ್ಲ? ಆದ್ರಿಂದ ಇವತ್ತು ಸಂತೋಷ್ ಲಾಡ್ ಅವ್ರನ್ನ ಕೂಡ ನಾವು ಕೇಳ್ತಾ ಇದೀವಿ, ನೀವು ಇವತ್ತು ಆ ಒಂದು ಲೇಬರ್ ಕೋಡ್ಗಳನ್ನ ನೀವೇನು ಜಾರಿ ಮಾಡೋಕ್ಕೆ ಆಲ್ರೆಡಿ ನೋಟಿಫಿಕೇಶನ್ ಕೊಟ್ಬಿಟ್ಟಿದ್ದಾರೆ, ಆಲ್ರೆಡಿ ಇವತ್ತು ಅಧಿಸೂಚನೆ ಹೊರಡಿಸ್ಬಿಟ್ಟಿದ್ದಾರೆ. ಅದನ್ನೆಲ್ಲ ನೀವು ವಾಪಸ್ ತಗೋಬೇಕು. ರಿಯಲ್ ಆಗಿ ನೀವು ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸೀಸ್ನ ನೀವು ಅಪೋಸ್ ಮಾಡ್ತೀರಿ ಅಂತ ಹೇಳಿದ್ರೆ ಆ ಒಂದು ಲೇಬರ್ ಕೋಡ್ಗಳನ್ನ ನೀವು ಇಲ್ಲಿ ಜಾರಿ ಮಾಡಬಾರ್ದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಂತೀವಿ. ಅದೇ.